ಈಗಷ್ಟನ್ನ ಪೂಜೆ ಆತು ನೋಡ್ರಿ ನಂದು, ಮಾಮೂಲಿ ಡೈಲಿ ಪೂಜೆ. ಇವತ್ತು ಮಲ್ಲಿಗೆ ಹೂ ಸಿಕ್ಕು ನನಗೆ ಪೂಜೆಗೆ. ಎಷ್ಟು ಪರಿಮಳ ಅದಾವ ಅಂತಂದ್ರೆ ಭಾಳ ಅಂದ್ರೆ ಭಾಳ ಪರಿಮಳ ಅದಾವು. ಪರಿಮಳ ಅಂದ್ರೆ ಬೀರೋ ಅಂತ ಹೂವನ್ನು ನಾವು ದೇವ್ರಿಗೆ ಇಡ್ಸಿದೆ ಅಂದ್ರೆ ಅದೇನೋ ಸ್ಪೆಷಲ್ ಖುಷಿ ಅಂತ ಅನಿಸ್ತೈತಿ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೇನಿ. ನಮ್ಮ ಓಪನ್ ಕಿಚನಲ್ಲೇ ಅಡುಗೆ ಮಾಡಾಕತ್ತೇನಿ. ಇವತ್ತು ರಾಗಿ ದೋಸೆ ಮಾಡಾಕತ್ತೀನಿ. ಇವತ್ತೊಂದು ಸ್ಪೆಷಲ್ ವಿಡಿಯೋನ ಶೂಟ್ ಮಾಡ್ಬೇಕಂತ ಅನ್ಕೊಂಡೇನಿ. ಗಾಳಿನ ಭಾಳ ಐತಿ ಮತ್ತು ಕಟ್ಟಿಗಂತ ಹೋದವಲ್ಲ ಮಳಿಗೆ, ಹಾಗಾಗಿ ಉರಿ ಸರಿಯಾಗಿ ಹತ್ತಲ್ತ. ನೋಡೋಣ ಎಷ್ಟರ ಮಟ್ಟಿಗೆ ನಾನು ಅನ್ಕೊಂಡಿರೋ ಪ್ಲ್ಯಾನ್ ಸಕ್ಸಸ್ ಆಕೈತೆ ಅಂತ ಹೇಳಿ. ಮತ್ತು ತಡ ಯಾಕ್ರಿ, ಬರ್ರಿ ಇವತ್ತಿನ ವಿಡಿಯೋ ಶುರು ಮಾಡೋಣಂತ. ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಅದೇ ಥರ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿ ಆಲೂಗಡ್ಡಿನೂ ಕುದಿಸಿ ಇಟ್ಕೊಂಡೇನಿ, ಆಲೂಗಡ್ಡೆ ಪಲ್ಯ ಮಾಡಕ್ಕಂತ ಹೇಳಿ. ಇಲ್ಲಿ ಅದಕ್ಕೆ ಬೇಕಲ್ರಿ ಹಸಿ ಮೆಣಸಿನ್ಕಾಯಿ ಖಾರ, ಹಾಗಾಗಿ ಅದನ್ನು ಜಜ್ಕೊಳಕತ್ತೇನಿ ಇಲ್ಲೇ. ಈಗ ಇಲ್ಲೇ ಪೇಸ್ಟ್ ರೆಡಿ ಆತ. ನಾನು ನಾನ್ಸ್ಟಿಕ್ದೊಳಗನ ಮಾಡಾಕತ್ತೇನೆ ನೋಡ್ರಿ ಹೊರಗೆ. ಇದು ಕಬ್ಬಿಣದೊಳಗೆ ನಾನು ಟ್ರೈ ಮಾಡೀನಿ, ಯಾಕಂದ್ರೆ ನಾವು ಇದ್ರೊಳಗೆ ಚಪಾತಿ ಮಾಡ್ತೇವಲ್ಲ, ಮತ್ತು ನಾವು ಎಣ್ಣೆ ಸದ್ಯಕ್ಕೆ ಅದು ಏಳಲ್ತ ನಮ್ಮ ಮನೆಯವ್ರಿಗೆ ಟೈಮ್ ಇಲ್ಲ, ಅವರ ಬೇರೆ ಕೆಲ್ಸದ ಮ್ಯಾಗ ಹೊರಗಡೆ ಹೊಂಟಾರ. ಹಾಗಾಗಿ ನಾನ್ಸ್ಟಿಕ್ದೊಳಗೆ ಮಾಡಿದ್ರೆ ಆತಂತೇಳಿ. ಇದು ಪ್ಲಾಸ್ಟಿಕ್ಕಿಂದ ಐತಿ, ನೋಡ್ಬೇಕು ಸುಡ್ತೈತಿ ಏನು ಮಾಡ್ತೈತಿ ಅಂತೇಳಿ. ಇನ್ಸ್ಟಂಟ್ ಇನ್ಸ್ಟಂಟ್ ರಾಗಿ ದೋಸೆ ನೋಡ್ರಿ.
Wow, super. ಅದ್ರಾಗ ಯಾಕೆ ಬರಂಗಿಲ್ಲವ?
ಅದ್ರೊಳಗೆ ಬರ್ತಾವ. ಫಸ್ಟ್ ಒಂದು ಮೂರು ನಾಲ್ಕು, ಒಂದು ಎರಡು ಮೂರು ಸರಿ ಬರಂಗಿಲ್ಲ. ಎಣ್ಣೆ ಉಣ್ಬೇಕಲ್ಲ ಅದು. ಎಷ್ಟು ಮಸ್ತ್ ಬರ್ತಾವ ನೋಡಿ.
ಸೂಪರ್ ಸೂಪರ್ ರಾಗಿ ದೋಸೆ ನೋಡ್ರಿ.
ಇವತ್ತು ಫುಲ್ ರಾಗಿ ಮಯ ಅಷ್ಟದು. ಇವತ್ತು ಫುಲ್ ಹೆಲ್ದಿ ಫುಡ್ ಮಾಡ್ಕೊಂಡು ತಿನ್ಬೇಕಂತ ಅನ್ಕೊಂಡೇನಿ. ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಊಟಕ್ಕೆ ನೋಡೋಣಂತ್ರ ಏನೇನು ಆಕೈತೆ. ಇನ್ನು ಆಲೂಗಡ್ಡೆ ಪಲ್ಯ ಮಾಡ್ಬೇಕಾ, ಚಟ್ನಿ ಮಾಡಿಟ್ಟೇನಿ.
ಯಾರಿಗೆಲ್ಲ ನಮ್ಮ ಮಾವಿನಕಾಯಿ ಬೇಕು ಹೇಳ್ರಿ, ತಂದು ಕೊಡ್ತೀವ್ರಿ.
ಮುಂದಿನ ವರ್ಷನ ಈ ವರ್ಷ ಸೀಸನ್ ಅಂತ
ಮನೆಯವರಿಗೆ ತಂದು ಮುಟ್ಟಿಸ್ತೀವಿ ನೋಡ್ರಿ ಮಾವಿನಕಾಯಿ ಬೇಕಂದವ್ರಿಗೆ. ಚಲೋ ಮಳೆ ಆಗೈತಲ್ರಿ, ಹಿಂಗಾಗಿ ಒಲಿನೂ ತೋದೈತಿ, ಕಟ್ಗಿನೂ ತೋದಾವು, ಹಿಂಗಾಗಿ ಹತ್ತಲ್ಲ. ಆದರೂ ಹತ್ತೈತ್ರಿ, ಪರವಾಗಿಲ್ಲ ಉರಿ ನೋಡ್ರಿ. ಏನು ಮಜಾ ರೀ ಗಾಳಿಗೆ ಹಿಂಗೆ ಅಡುಗೆ ಮಾಡ್ಕೊಂಡು ತಿನ್ನೋದು.
ಈಗ ಒಂದು ದೋಸೆ ರೆಡಿ ಆಯ್ತು ನೋಡ್ರಿ ನಮ್ದು. ಇಲ್ಲ ಇಡ್ತಾನೆ. ಈಗ ಒಂದು ರೆಡಿ ಆತ್ರಿ.
ನೀರು ಹಾಕಲ್ಲ. ಹ್ಞೂ
ನಿನ್ಗೆ ಹೆಂಗೆ ಬೇಕು ಹಂಗೆ ಮಾಡು.
ಇಲ್ಲ, ನಿನಗೆ ಹೆಂಗೆ ಬೇಕು ಹಾಕಿದ್ ಬಾ.
ಏ ಮೇಡಮ್, ನಾಷ್ಟಾ ರೆಡಿ ಆಗೈತ್ನಾ?
ಹ್ಞೂ.
ಹಾಕಿ ಹಾಕಿ ಹಾಕ್ತಾ ಪಟ್ನ, ಅವಸರ ಐತ್ ನಾನು. ಏನು ಮಾಡಿ? ಏನೋ ಮಾಡಿ ದೋಸೆ ಮಾಡಿನಾ?
ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ. ನೀ ಹಾಕೊಂಡ್ ತಿನ್ನ, ಕಟ್ಗೆ ತೊಗೊಂಬರ್ತೀನಿ ಒಳಗೆ ಹೋಗಿ.
ಭಾಳ ನೋಡಿ. ಬರ್ರಿ, ಈಗ ದೋಸೆ ತಿನ್ನೋಣ್ರಿ. ಬಿಸಿ ಬಿಸಿ ರಾಗಿ ದೋಸೆ ನೋಡ್ರಿ ಹೆಂಗದಾವು, ಮಸ್ತ್. ಹೋಟೆಲ್ದಾಗ ಹೋದ್ರ ರಾಗಿ ದೋಸೆ ರಾಗಿ ದೋಸೆ ತಿಂತಿದ್ವಿ ನಾವು ಮೊದಲ, ರಾಗಿ ದೋಸೆ ಮಸ್ತ್ ಮಸ್ತ್ ಅಂತೀವಿ. ಈಗ ನಮ್ಮ ಮನ್ಯಾಗ ಹೋಟೆಲ್ಕಿನ್ನ ಮಸ್ತ್ ರಾಗಿ ದೋಸೆ ಹಾಕು ನೋಡ್ರಿ. ಹೆಂಗಾಗ್ಯಾವ ಟೇಸ್ಟ್ ನೋಡಿ ಬರ್ರಿ.
ಕಟ್ಟಿಗೆ ತೋದಿಂದ ಅಪ್ಪ ಕಡದ ಇಟ್ಟಾರ ಇವನ ಒಳಗೆ ಮೊನ್ನೆ ಬಂದಾಗ.
ಹ್ಞೂ ರಾಗಿ ದೋಸೆ ಗಟ್ಟಿ ಚಟ್ನಿ. ಗಟ್ಟಿ ಚಟ್ನಿ ಅಂದ್ರೆ ನನಗೆ ಭಾಳ ಇಷ್ಟ ನೋಡ್ರಿ, ನನ್ನ ಫೇವ್ರೇಟ್ ನೋಡ್ರಿ ಅದು ಗಟ್ಟಿ ಚಟ್ನಿ. ಭಾಳ ಮಸ್ತ್ ಆಗ್ಯಾವ.
ಇದು ಒಲಿ ಕರೆಕ್ಟ್ ಸವಾ ನಮಗೆ ಇಲ್ಲ, ಹಾಗಾಗಿ ಹಸಿ ಇದೈತದ, ಅದಕ್ಕೆ ಹಾಕಿ ಹಂಗೆ ಮಾಡಿದ್ರೆ ಸರಿ ಹೋಗ್ತೈತಂತ
ರೀ.
ನೋಡ್ರಿ. ಉರಿನೂ ಹಾಕ್ತಂತ
ಒಂದು ತುತ್ತಿನ
ಪಲ್ಯ ಆಯ್ತು. ನಿನ್ನ ಸಂಬಂಧ ಪಲ್ಯ ಮಾಡಿದ್ ನಾಳೆ ಚಟ್ನಿ ತಿನ್ನಂಗಿಲ್ಲ. ಮಧ್ಯಾಹ್ನ ಮನೆ ಬರ್ಬೋದ್ನ?
ಇದ್ರ ಮತ್ತು ಬಟಾಟಿ ಬಾಯ ಪಲ್ಯ ಕೊಬ್ಬರಿ ಚಟ್ನಿ ಅಂತೂ ಮಸ್ತ್ ಆಗತ್ತೆ ನೋಡ್ರಿ. ಎಲ್ಲಾರು ಅದನ್ನ ಮಾಡ್ತಾರೆ, ಆದ್ರ ಒಬ್ಬೊಬ್ರದ್ದು ಒಂದೊಂದು ಥರ ಬ್ಯಾರೆ ಇರ್ತೈತಿ. ಬಟಾಟಿ ಪಲ್ಯಕ್ಕ ಮೆಣಸಿನ್ಕಾಯಿ ಹೆಚ್ಚು ಹಾಕ್ತಾರ.
ಉದ್ದಿನ ಬೇಳೆ, ಕಡಲೆ ಬೇಳೆ ನಾನು ಹಂಗೂ ಹಂಗೂ ಕೂಡ ಮಾಡಿರ್ತೇನೆ, ಒಂದೇ ಥರ ಅಂತ ಏನಲ್ಲ.
ಅಂದ್ರೆ ನನ್ನ ಹೆಂಡತಿ ಖಾರ ಜಜ್ಜಿ ಹಾಕ್ತಾಳ.
ಖಾರ ಜಜ್ಜಿ ಹಾಕಂಗಿಲ್ಲ, ಮೆಣಸಿನ್ಕಾಯಿ ಜಜ್ಜಿ ಹಾಕ್ತೇನೆ. ಕರ್ನ ಮಸ್ತ್ ಆಗ್ಯಾವಲ್ಲ. ನಂಗೆ ಪಲ್ಯ ಹಚ್ಕೊಡು, ಚಟ್ನಿ ಬೇಡ. ನಾನೇನು ಮತ್ತೆ ಮಧ್ಯಾಹ್ನಕ್ಕೆ ಶೂಟ್ ಮಾಡ್ತೇನಲ್ಲ, ಅವಾಗ ಸಿಗ್ತೇನೆ. ರೊಟ್ಟಿ ಮಾಡ್ಬೇಕಾ ಮುದ್ದೆ ಮಾಡ್ಬೇಕಾ ಗೊತ್ತಿಲ್ಲ, ಒಟ್ಟಿನಲ್ಲಿ ಎರಡರದೊಳಗೆ ಒಂದಂತೂ ಮಾಡ್ಲೇಬೇಕಾ.
ನಾವೇ ರಾಗಿ ದೋಸೆ ಶೇಂಗಾ ಕಾಳು ಸಾರು ಮಾಡ.
ನಾಳೆ ನಾಳೆಗೆ
ಶೇಂಗಾ ಕಾಳು ಸಾರು ಬರ್ರಿ.
ಶೇಂಗಾ ಕಾಳಿನ ಸಾರು ಮಸ್ತ್ ಆಕೈತ್ರಿ. ವೆಂಕಟೇಶ್ ವಿಡಿಯೋ ಬಂದ್ ಮಾಡ್ಬಾ, ಬಂದ ಫೋಟೋ ಕಿಡ, ಫೋಟೋ ಕಿಟ್ ರನ್ನಿಂಗ್ ಮಾಡ್ಬೇಕು ನೀವು ಓಡಾಡಿ ಓಡಾಡಿ ಬಂದ ತಮ್ಮನೇಲ್ಕ ನೋಡ್ರಿ. ಒಲಿ ಮ್ಯಾಗ ಅಂತಂದ್ರೆ ಒಂದ್ ಕಡೆ ಉರಿ ಜಾಸ್ತಿ ಅಕ್ಕಿ ಇರ್ತೈತಿ, ಒಂದ್ ಕಡೆ ಕಡಿಮೆ ಅಕ್ಕಿ ಇರ್ತೈತಿ. ಬರೀ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ಬಿಸಿ ಬಿಸಿ ರಾಗಿ ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ. ಲಗೋಣ ಬಾ.
ಮಳಿ ಬರ್ತಾನ ಹೋಗ್ತದ್ರ ಮ್ಯಾಲ.
ಹ್ಞೂ ನಾನೀಗ ಮಧ್ಯಾಹ್ನ ಅಡುಗೆ ಮಾಡಾಕತ್ತೀನಿ. ಮಧ್ಯಾಹ್ನಕ್ಕೆ ಏನು ಮಾಡಾಕತ್ತೀನಿ ಅಂತಂದ್ರೆ ರಾಗಿ ಮುದ್ದೆ ಮತ್ತು ಮಜ್ಜಿಗೆ ಸಾರು. ನಾನು ಹುಳಿ ಇಷ್ಟಪಡೋರು ಮಜ್ಜಿಗೆ ಸಾರು ಮಾಡ್ಕೋಬೋದ. ಹುಳಿ ನಾನೇನು ಮಾ ಅಂದ್ಕೊಂಡಿದ್ದೆ ಅಂತಂದ್ರೆ ಶೇಂಗಾ ಕಾಳಿನ ಸಾರು ಕಾಸಿದ್ರ ಆತಂತ ಹೇಳಿ ಶೇಂಗಾ ಟೊಮೆಟೊ ಎಲ್ಲ ತೊಗೊಂಬಂದಿದ್ನಿ, ಹೊರಗೆ ಸಾರು ಕಾಸಿದ್ರೆ ಆತ ಮತ್ತು ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆತಂತ ಹೇಳಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ ಶೇಂಗಾ ಕಾಳಿನ ಸಾರು. ಮತ್ತೇನು ಮಾಡಿದ್ನಿ ಅಂದ್ರೆ ನಮ್ಮ ಮನೆಯವ್ರು ನಾಳೆ ರಾಗಿ ದೋಸೆ ಮತ್ತು ಶೇಂಗಾ ಕಾಳಿನ ಸಾರು ಕಾಸು ಅಂತಂದಿದ್ದಾರಲ್ಲ, ಅವ್ರು ಇಲ್ಲ ಈಗ ಅವ್ರ ರಾಮದುರ್ಗಕ್ಕೆ ಹೋಗ್ಯಾರ. ಅವ್ರು ಇಲ್ಲದೆ ಇರುವಾಗ ನಾನು ಒಬ್ಬಾಕೆ ಮಾಡ್ಕೊಂಡು ತಿಂದರೆ ಸರಿ ಬರಂಗಿಲ್ಲ. ಅದಕ್ಕೆ ಏನು ಮಾಡೀನಿ ಅಂದ್ರೆ ಮಜ್ಜಿಗಿದ್ದು ಮನ್ಯಾಗ ಹುಳಿನ ಆಗಿರಂಗಿಲ್ಲ ಒಂದೀಟನು, ಒಂದೀಟು ಹುಳಿ ಆಗಿರಂಗಿಲ್ಲ. ಹಾಗಾಗಿ ಮಜ್ಜಿಗೆ ಸಾರು ಕಾಸಿದ್ರ ಆತಂತೇಳಿ ಅಲ್ಲಿ ನೀರನ್ನು ಇಟ್ಟೆ ನಾನು ಇದಕ್ಕೆ ಮುದ್ದೆ ಮಾಡಕ್ಕಂತೇಳಿ, ರಾಗಿ ಮುದ್ದೆ ಮಾಡಕ್ಕಂತೇಳಿ. ನೀರಾಗ ಕುದಿ ಬರ್ಬೇಕಾ. ಅಷ್ಟೊತ್ತಾಗಲೇ ಮಜ್ಜಿಗೆ ಸಾರಿಗೆ ಹಸಿ ಖಾರ ಬೇಕಲ್ಲ, ಹಸಿ ಖಾರ ಹರ್ಕೊಂಡ್ರ ಆತಂತೇಳಿ ನಾನು ವಿಡಿಯೋನ ಶುರು ಮಾಡಾಕತ್ತೀನಿ. ಖಂಡಿತ ಇವತ್ತಿನ ಎಲ್ಲ ರೆಸಿಪಿ ನಿಮ್ಗೆ ಇಷ್ಟ ಆಗ್ತಾವ ಅಂತ ಅನ್ಕೋತೀನಿ. ಒಂದಿಟ ಉಪ್ಪು ಹಾಕಿ ನಾವು ಪೇಸ್ಟ್ ಮಾಡ್ಕೊಂಡ್ವಿ ಅಂದ್ರೆ ಲಗುನ ಸಣ್ಣಕ್ಕೈತಿ ಖಾರ. ಈ ಟಿಪ್ಸ್ ಗೊತ್ತಿರಲಿಲ್ಲ ಅಂದ್ರೆ ಗೊತ್ತಾತಂತ ಅನ್ಕೋತೀನಿ. ಉಪ್ಪು ಹಾಕಿ ನಾನು. ಈ ದೇಹಕ್ಕೆ ಭಾಳ ಖುಷಿ ಪಟ್ರು ಕಷ್ಟ, ದುಃಖ ಪಟ್ರು ಕಷ್ಟ ನೋಡ್ರಿ. ಸಾರಿ, ಸಿಕ್ಕಾಪಟ್ಟೆ ತಲೆ ನೋಸಾಕತ್ತದ ನಂದು. ಕೆಲವ್ರು ತಪ್ಪಾಗಿ ತಿಳ್ಕೊಬೋದಾ, ಯಾಕಂದ್ರೆ ನನ್ನ ಪರಿಸ್ಥಿತಿ ನನ್ನ ಸಿಚುವೇಶನ್ ನನ್ಗೆ ಗೊತ್ತ. ಅದನ್ನು ಹ್ಯಾಂಡಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಕತ್ಬಿಟ್ಟೈತಿ. ಖಾರ ರೆಡಿ ಆಯ್ತು ನೋಡ್ರಿ. ಈಗ ಮುದ್ದೆ ತಿರುವಿ ಆಮ್ಯಾಗ ಸಾರು ಮಾಡ್ಕೋತೇನೆ ನಾನು. ಇಲ್ಲೆಲ್ಲ ಹಿಟ್ಟತಿ ಹಚ್ಕೊಂಡೇನಿ, ಅಡ್ಜಸ್ಟ್ ಮಾಡ್ಕೋರಿ. ಈಗ ಇಲ್ಲೇ ನೀರನ್ನು ಕುದಿ ಬರಾಕತ್ತಾವ, ನಾನು ರಾಗಿ ಹಿಟ್ಟು ಹಾಕಿ ಮುದ್ದಿನ ಮಾಡ್ಕೋತೇನೆ. ನಾನು ಒಂದು ಸ್ವಲ್ಪ ಉಪ್ಪು ಹಾಕಿರ್ತೇನೆ, ನೀವು ಹಾಕ್ತಿರಲಿಲ್ಲ ಅಂತ ಹೇಳ್ರಿ, ಯಾಕಂದ್ರೆ ಉಪ್ಪು ಹಾಕಿದ್ರೆ ನಂಗೆ ಇಷ್ಟ. ಹಾಗಾಗಿ ಇಷ್ಟ ಹಿಟ್ಟು ತೊಗೊಂಡೇನೆ ನಾನು. ಈಗ ನೀರು ಕುದಿ ಬರಾಕತ್ತಲ್ಲ, ಹಾಕೋತೇನೆ ಇದನ್ನು.
ಅಂದ್ರೆ ನೀರು ನಾನು ಎಷ್ಟು ಇಟ್ಟಿರ್ತೇನಲ್ಲ ಅದಕ್ಕೆ ತಕ್ಕಂತ ನಾನು ಹಿಟ್ಟು ಹಾಕೊಂಡಿರ್ತೇನೆ ನಾನು. ಈಗ ಒಂದು ಒಂದು ಐದು ನಿಮಿಷ ಇದಿಷ್ಟ ಬಾಯ್ಲ್ ಆಗಲಿ, ಕುದೀಲಿ. ಈಗ ಒಂದು ಐದು ನಿಮಿಷ ಆಗೈತಿ. ನಾನು ಏನು ಮಾಡ್ತೇನೆ ಅಂದ್ರೆ ಇದನ್ನು ತಿರ್ಕೊಳಕತ್ತೇನೆ ನೋಡ್ರಿ. ಒಂದಿಟ್ಟು ಗಟ್ಟಿ ಅಂತ ಅನಿಸ್ತಂದ್ರೆ ನಿಮ್ಗೆ, ಅಥವಾ ಹಿಟ್ಟು ಹಿಟ್ಟು ಉಳ್ದೈತೆ ಅಂತ ಅಂದ್ರೆ ಬಿಸ್ನೀರು ಇದು ಬಿಸ್ನೀರು ಇಟ್ಕೋರಿ ಒಂದು ದಿವಸ, ಬಿಸ್ನೀರ್ದೊಳಗೆ ಹಾಕೊಂಡ್ರೆ ನಡೀತೈತಿ. ನಾನು ಮ ನಾನು ಹೆಂಗೆ ಮಾಡ್ತೇನೆ ಅಂತೇಳಿ ತೋರ್ಸಾಕತ್ತೀನಿ. ನಾನು ಮುದ್ದೆ ಮಾಡೋದ್ರಲ್ಲಿ ಪರ್ಫೆಕ್ಟ್ ಅಲ್ಲ ಅಂತ ನಾನು ಯಾವಾಗಲೂ ಹೇಳ್ತೇನೆ. ಕೆಲವರು ಮುದ್ದಿನ ಮೆತ್ತಗೆ ಇಷ್ಟಪಡ್ತಾರೆ, ಇನ್ನು ಕೆಲವರು ಭಾಳ ಗಟ್ಟಿ ಬೇಕಂತಾರೆ. ನನಗೆ ಹೆಂಗಾದರೂ ಓಕೆ, ಮೆತ್ತಗಾದ್ರೂ ಓಕೆ, ಭಾಳ ಗಟ್ಟಿ ಆದ್ರೂ ಓಕೆ. ಅದ್ರೇನು ಹಸಿ ಬಿಸಿ ಇರಬಾರ್ದಷ್ಟ ಮುದ್ದೆ. ಹಾಂ ಹಾಂ ಮಸ್ತ್ ಕಾಣ್ಸಾಕತ್ತೈತಿ. ಈಗ ಇದನ್ನು ಇಷ್ಟ ಎಳೆ ಇಟ್ಕೊಡ್ತೇನೆ. ಇದನ್ನು ಮಜ್ಜಿಗೆ ಸಾರಿಂದ ಒಗ್ಗರ್ಣೆ ಕಟ್ಕೋತೇನೆ ನಾನು. ಆಮೇಲೆ ಮುದ್ದೆ ಕಟ್ಟೋಣಂತ, ಯಾಕಂದ್ರೆ ಉರಿ ಹತ್ತೈತಲ್ಲ ಹಾಗಾಗಿ. ಮತ್ತು ಉರಿ ಆರಿಸ್ಬೇಕು ಇದನ್ನು, ಗಾಳ ಐತಿ, ಕಬ್ಬಂದ ಎತ್ತರಗೈತಿ, ರೌದು ಒಣಗೈತಲ್ಲ, ಹಾಗಾಗಿ ಸಿಂಪಲಾಗೆ ಕಾಸ್ತೇನೆ ನನ್ನ ಮಜ್ಜಿಗೆ ಸಾರು. ಒಮ್ಮೆ ಒಂದೊಂದು ವಿಧಾನದಲ್ಲಿ ಮಾಡ್ತಿರ್ತೇನೆ. ನನಗೆ ಯಾವ ಟೈಮಲ್ಲಿ ಹೆಂಗೆ ಬೇಕು ನೋಡು ಹಂಗೆ ನಾನು ಅಡುಗೆನ ಮಾಡ್ಕೋತೇನೆ. ನಾನು ನನ್ನ ಇಷ್ಟಕ್ಕೆ ತಕ್ಕಂತನ ಅಡುಗೆ ಮಾಡ್ಕೋತೇನೆ. ಈಗ ಎಣ್ಣೆ ಕಾಯ್ಲಿದ, ಇಲ್ಲೇ ಮಜ್ಜಿಗೆನೂ ತಂದಿರ್ತೇನೆ. ನಮ್ಮ ಗೌರಿ ಮಜ್ಜಿಗೆ ನೋಡ್ರಿ, ನಂದನ್ ಮಜ್ಜಿಗೆ ಒಂದೀಟು ಹುಳಿನ ಇರಂಗಿಲ್ಲ. ಈಗ ಭಾಳ ಹುಳಿ ಇದ್ದು ಅಂದ್ರೆ ಮಜ್ಜಿಗೆ ತಿನ್ನೋಕೆ ಆಗಂಗಿಲ್ಲ. ಎಣ್ಣೆ ಹಾಕೇನಿ, ಎಣ್ಣೆ ಕಾಯ್ಬೇಕು, ಕಾಣಿಸ್ತತಿಲ್ಲ ನಿಮ್ಗೆ ಗೊತ್ತಿಲ್ಲ. ನಾನು ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ, ಮತ್ತು ಒಂದು ಬೆಳ್ಳುಳ್ಳಿನ ಜಜ್ಕೋತೀನಿ ನಾನು. ಸಿಪ್ಪಿ ತೆಗೆದ ಜಜ್ಜಿಟ್ಕೋತೀನಿ. ಹೊರಗಿಟ್ಟೇನಲ್ಲ ತಂಪಿಗೆ ಬಿಚ್ಚನ ಹೊಲು ನೋಡ್ರಿ ಅವು ಹೆಂಗಾಗ್ಯಾವ, ಮ್ಯಾಗಿನ ಸಿಪ್ಪಿನ ಹೋಗಂಗಿಲ್ಲ. ಈಗಿಲ್ಲೇ ಎಣ್ಣೆ ಕಾದತಿ.
ಸಾಸ್ವೆ ಹಾಕಿನ ಗಾಳಿ ನೋಡ್ರಿ ಎಷ್ಟೈತಿ. ಏನು ಕಾದೈತೆ ಅಂತ ಮಾಡಿ ಇನ್ನೊಂದಿಟ್ಟು ಕಾಯ್ಬೇಕದ. ಸಾಸ್ವೆ ಚಟಪಟ ಚಟಪಟ ಸಿಡಿಯಾಕತ್ತ ನೋಡ್ರಿ. ಈಗ ಜೀರಿಗೆ ಮತ್ತು ಕರಿಬೇವು, ಇಲ್ಲೇ ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ನಲ್ಲ ಅದನ್ನು ಒಮ್ಮೆ ಹಾಕಾಕತ್ತೇನೆ ನಾನು. ಈಗ ಉಳ್ಳಾಗಡ್ಡಿ ಹಾಕಾಕತ್ತೇನೆ. ಬೆಳ್ಳುಳ್ಳಿನೂ ಹಾಕೇನಿ ಮತ್ತು ಉಳ್ಳಾಗಡ್ಡಿನೂ ಹಾಕೇನಿ. ಮಳೆ ಮಳೆ ಬರೋಂಗಾಗೈತೆ ನೋಡ್ರಿ. ಮಳೆ ಬರ್ತೈತೆ ಮಾಡ್ತೈತೆ ಗೊತ್ತಿಲ್ಲ. ಮಳೆ ಬರಲಿಲ್ಲ ಅಂದ್ರೆ ರಾತ್ರಿ ರೊಟ್ಟಿನೂ ಇಲ್ಲೇ ಮಾಡ್ಬೇಕಂತ ಅನ್ಕೊಂಡೇನು, ನೋಡ್ಬೇಕು. ಇದು ಬಲ್ಬ್ ಬಂದು ಹೋಗೈತಿ, ನಮ್ಮ ಮನೆಯವ್ರು ಬಂದು ಬಲ್ಬ್ ಬಂದು ತರ್ತಾರೆ ಇಲ್ಲ ಗೊತ್ತಿಲ್ಲ. ಮುಂಜಾನೆ ನೆನಪು ಮಾಡ್ಯಾರ, ಈಗ ನೆನಪು ಆಕೈತಿಲ್ಲ ಗೊತ್ತಿಲ್ಲ ಅವ್ರಿಗೆ. ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೇನೆ. ಸಾರು ಒಂದಿಟ ಮಾಡ್ತೇನೆ, ಭಾಳ ಮಾಡಂಗಿಲ್ಲ. ಮತ್ತು ಅಕಸ್ಮಾತ್ ಒಂದು ವೇಳೆ ಸಂಜೆಗೆ ಶೇಂಗಾ ಕಾಳಿನ ಸಾರು ಕಸೋದಾತಂದ್ರೆ ಇದ್ರೊಳಗೆ ಕಡಲೆಬೇಳೆ ಉದ್ದಿನ ಬೇಳೆನೂ ಒಗ್ಗರ್ಣೆ ಕೊಡ್ಬೇ ಕೊಡ್ಬೋದು ಇಷ್ಟ ಆದ್ರೆ. ನಾನು ಯಾವಾಗಲಾದ್ರೂ ಒಮ್ಮೆ ಹಾಕಿರ್ತೇನೆ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರ್ತೇನೆ ನಾನು. ಇವತ್ತು ಸ್ಕಿಪ್ ಮಾಡಿ ನಾನು ಹಾಕಲಿಲ್ಲ. ಈ ಒಂದಿಟ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು, ಹಸಿ ಖಾರದ ವಾಸನೆ ಹೋಗ್ಬೇಕು, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗ್ಬೇಕು. ಅವಾಗ ಮಸ್ತ್ ರುಚಿ ಕೊಡ್ತಾವೆ ತಿನ್ನೋ ಮುಂದೆ. ಈಗ ಇದು ಒಗ್ಗರ್ಣೆ ರೆಡಿ ಆಗೈತಿ. ನಾನು ಏನು ಮಾಡ್ತೇನೆ ಅಂದ್ರೆ ಮಜ್ಜಿಗೆ ಹಾಕೋತೀನಿ ನೋಡಿರಿ. ಮತ್ತೊಂದು ಸ್ವಲ್ಪ ಜಾಸ್ತಿನೇ ಮಾಡಿ ನನ್ನ ಸಾರು ರೆಡಿ ಆಯ್ತು. ಒಗ್ಗರಣೆ ಕೊಟ್ಕೊಳ್ಳಿ ಇದನ್ನು ಕೆಳಗೆ ಇಟ್ಟು ಬಿಡ್ಬೇಕು, ಯಾಕಂದ್ರೆ ಒಡಿತದ ಸಾರು, ಮಜ್ಜಿಗೆ ಸಾರಲ್ಲ ಹಾಗಾಗಿ.
ಮುದ್ದೆ ಅಂತೂ ಮಸ್ತ್ ಆಗೈತಿ. ಬರ್ರಿ ಈಗ ಮುದ್ದೆ ಮಾಡ್ಕೊಳ್ಳೋಣಂತ. ಇಷ್ಟು ಇಲ್ಲೇ ಕಲ್ಲಿನ ಮ್ಯಾಗ ಹಾಕ್ಕೊಂಡು ಎಷ್ಟು ದೊಡ್ಡ ಬೇಕು ನೋಡ್ರಿ ಅಷ್ಟು ದೊಡ್ಡ ನಾವು ಮಾಡ್ಕೊಳ್ಳೋದ. ಕರೆಕ್ಟಾಗಿ ಎರಡು ಹಾಕವು ಮುದ್ದೆ. ಕೈ ಸುಡ್ತೈತಿ, ಹಾಗಾಗಿ ನೀರು ಹಚ್ಕೊಳಕತ್ತೀನಿ ನಾನು. ಮುದ್ದೆ ರೆಡಿ ಆಯ್ತು ನೋಡ್ರಿ. ಫ್ರೆಂಡ್ಸ್, ನಂದ ಮಧ್ಯಾಹ್ನ ಊಟದ ಅಡ್ಗೆ ರೆಡಿ ಆಯ್ತು ನೋಡ್ರಿ. ರಾಗಿ ಮುದ್ದೆ, ಮಜ್ಜಿಗೆ ಸಾರು. ಒಬ್ಬೊಬ್ರದ ಟೇಸ್ಟ್ ಒಂದೊಂದು ಥರ ಇರ್ತೈತಿ, ಅವ್ರವ್ರಿಗೆ ಏನೇನು ಇಷ್ಟ ಆಕೈತೆ ನಂಗೆ ಮಾಡ್ಕೊಂಡು ತಿಂತಿರ್ತಾರ. ತೋರಿಸ್ತೀನಿ. ಹಾಗಾಗಿ ಅಂತ ಎರಡು ರಾಗಿ ಮುದ್ದೆ ಆಗ್ಯಾವ ನೋಡ್ರಿ. ಮಧ್ಯಾಹ್ನ ಊಟ ಕಂಪ್ಲೀಟ್ ಆಯಿತು. ಮಜ್ಜಿಗೆ ಸಾರಿನ ಜೊತೆ ರಾಗಿ ಮುದ್ದೆನಾ ಅಂಥೇಳಿ ಕೆಲವ್ರು ಅನ್ಬೋದ ಅಥವಾ ಕೆಲವ್ರು ತಿನ್ಬೋದ. ಯಾರೆಲ್ಲ ತಿಂದಿರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಹೇಳಿದ್ನಲ್ಲ, ಅವರವರ ರುಚಿಗನುಗುಣವಾಗಿ ಅವ್ರು ಅಡುಗೆ ಮಾಡ್ಕೋತಿರ್ತಾರೆ. ಒಂದು ಸಲ ತಿಂದಿರಲಿಲ್ಲ ಅಂದ್ರೆ ಒಂದು ಸಲ ಮಜ್ಜಿಗೆ ಸಾರು ಮತ್ತು ರಾಗಿ ಮುದ್ದೆ ತಿಂದು ನೋಡ್ರಿ, ಮಸ್ತ್ ಕಾಂಬಿನೇಷನ್ ಇರ್ತೈತಿ. ರಾಗಿ ಮುದ್ದೆ ರೆಡಿ. ತಿನ್ನಾಕ ಗುಂಡು ಗುಂಡು ಬರೀ. ನಂಗೆ ಮುದ್ದೆ ಮುರಿದು ಗೊತ್ತಿಲ್ಲ, ನನ್ಗೆ ಹೆಂಗೆ ಕಾವಾಗಿದ್ದಂಗೆ ಮುದ್ದೆ ಮುರಿತೇನೆ ನಾನು. ತಿನ್ನೋ ಊಟದಲ್ಲಿ ಹಂಗೆ ಹಿಂಗೆ ಅನ್ಬೆ ಅನ್ಬೇಡ್ರಿ. ವೆಜ್ ಆಗಲಿ ನಾನ್ ವೆಜ್ ಆಗಲಿ ಅದು ಅವ್ರವ್ರ ಇದು ಫುಡ್ ಅವ್ರವ್ರಿಗೆ ಅದ ಅನ್ನಪೂರ್ಣೇಶ್ವರಿನ. ಮಸ್ತ್ ಆಗೈತಿ. ಅದ್ರ ಮಜ್ಜಿಗೆ ಸಾರಿಗೆ ಉಪ್ಪು ಕಡಿಮೆ ಆಗೈತಿ, ಉಪ್ಪು ಹಾಕೋತೇನೆ ನಾನು. ಮೊದ್ಲ ಭಾಳ ಉಪ್ಪು ತಿಂತೇನೆ, ಉಪ್ಪು ಕಡಿಮೆ ಆದ್ರೆ ನಂಗೆ ತಿನ್ನಕ್ಕೆ ಆಗಂಗಿಲ್ಲ. ವಿಡಿಯೋ ಹೆಂಗೆ ಅನಿಸ್ತ್ರಿ ಹೇಳ್ರಿ, ವಿಡಿಯೋ ಹೆಂಗೆ ಅನಿಸ್ತದಂತ ಹೇಳ್ರಿ, ಹೆಂಗೆ ಅನಿಸ್ತಂತ ಹೇಳ್ರಿ. Please like, share, comment, follow ಮಾಡಿರಿ. ಸಣ್ಣಗ ಮಳೆ ಬರಾಕತ್ತ. ನಮ್ಮ ಗೌರಿನ ಮತ್ತು ಅದ್ರ ಮಗನ ಅಲ್ಲೇ ಕಟ್ಟ ಬಂದೀನಿ. ರಾತ್ರಿ ರಾತ್ರಿ ಅಡುಗೆ ಒಳಗೆ ಮಾಡೋದಾತ್ ನೋಡ್ರಿ. ಜೋರೇನಿಲ್ಲ, ಸಣ್ಣಗೈತಿ. ಬಹುಶಃ ಬರ್ಬೋದು. ಗಾಳಿಗೆ ಮಾಡ ಆ ಕಡೆ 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 ಹೊಕ್ಕೈತಿ. ಜೋರು ಗಾಳಿ ಬಿಡಲಿಲ್ಲ ಅಂದ್ರೆ ಇಲ್ಲೇ ನಿಂತು ಮಳೆ ಆಕೈತಿ, ಇಲ್ಲ ಅಂದ್ರೆ ಮಳೆ ಮುಂದಕ್ಕೆ ಹೊಕ್ಕೈತಿ ಅಷ್ಟೇ. ನಮ್ಮ ಕೋಳಿ ಕೊಕ್ಕರ್ಸದ ಕೊಕ್ಕರ್ಸದ. ಬಹುಶಃ ಹಾವಾರ ಏನಾರ ಬಂದಿರ್ತಾವ, ಬೆಕ್ಕಕ್ಕೈತಿ, ಅದಕ್ಕೆ ಕೊಕ್ಕರ್ಸ್ತಾವು. ನಮ್ಮ ಇಲ್ಲಿ ಕೋಳಿ ಮರಿ ಇದ್ದು ಅಲ್ಲ, ಅದು ನಿನ್ನೆ ಹಿಂಗೆ ಬುಟ್ಟಿ ದಬ್ಬ ಹಾಕಿದ್ನಿ, ಅಲ್ಲಿ ಕುಂತ್ ಬಿಟ್ಟಿತ್ತು, ಅದ್ರ ಮ್ಯಾಗ ಬಿದ್ದು ಬಿಟ್ಟೈತೆ ಅದು. ಎಷ್ಟು ಅದ ಇವಾಗ? ಹದಿಮೂರು ಏನೋ ಅದಾವ, ಹನ್ನೆರಡು ಉಳ್ದು ಏನೋ.
ಹಿಂಗೆ ಕೊಕ್ಕಾಡ್ಸಕೋತಂದ್ರೆ ನನಗೆ ಹೆದರ್ಕ್ ಬರ್ತೈತಿ, ಎಲ್ಲಿ ಏನು ಬಂದೈತೆ ಅಂತೇಳಿ. ಅಷ್ಟು ಬೊಬ್ಬಾಟ್ ಮಾಡ್ತಾವ. ನಮ್ಮ ಒಲಿ ಮ್ಯಾಗ ಮುಚ್ಚೋದಿತ್ತ, ಒಂದಿಟ್ಟು ಬೆಂಕಿ ಐತಿ ನೋಡೋಣ. ಮಳೆ ಐತಿ. ಅಯ್ಯೋ ಅಯ್ಯೋ, ಬಹುಶಃ ಹಾವ ಬಂದಿರ್ಬೋದೇನೋ, ಅಲ್ಲೇನೋ ನೋಡಾಕತೈತಿ. ಹಾವು ಅಥವಾ ಬೆಕ್ಕ ಎರಡರದೊಳಗೆ ಒಂದು ಬಂದಿರ್ತೈತಿ. ಇವು ನೋಡಿ ಹೆದರಿ ಹಿಂದಕ್ಕೆ ಬರ್ತಾವಿಲ್ರಿ. ನನ್ನೇನ್ ಮಾಡ್ತೀನಿ ನಾನೇ ಕಿಂಗ್ ಅಂತೇಳಿ ಇವು ಓಡೋಕ್ಕಾವ, ಅವ್ರ ಹಿಂದಿಂದ ಓಡಕ್ಕಾವ, ಹಂಗಾಗಿ ಹೊಕ್ಕಾವ ಇವು ಅವಕರ ಬಾಯಿಗೆ ಸಿಕ್ಕ. ನೋಡ್ರಿ ಇವು ಮೂರ ಇಲ್ಲಿದಾವ. ಇದಂದ್ರ ಸಿಕ್ಕಾಪಟ್ಟೆ ಹೆದರ್ತೈತಿ. ಇಲ್ಲಿ ಮ್ಯಾಗ ಏನದಾವು ತತ್ತಿ ನೋಡೋಣ ಬರ್ರಿ. ಯಪ್ಪ, ಎರಡು ತತ್ತಿದಾವ. ಆಯ್ ಐ ನೋಡ್ದನ ಹೊಟ್ಟೆ ಒಳಗೆ ಇಟ್ಕೊಳಕ್ ಹೋಕ್ಕೈತಿ. ಒಂದು ಪಡ್ಡೆದ ಒಂದು ದೊಡ್ಡ ಕೋಳಿದ ಅಂತ ಅನಿಸ್ತೈತಿ, ಒಂದು ಸಣ್ಣ ಒಂದು ದೊಡ್ಡದೈತಿ. ಹ್ಮ್ ಇಲ್ಲಿ ಗೋಡ್ನ್ಯಾಗ ಒಂದ್ ಐತಿ, ಏನ್ ಮಾಡೈತಿ? ಅಯ್ಯೋ ಯಾರು ಇಲ್ಲ ಯಾಕೆ ನೋಡ್ರಿ ನಿಮ್ ತತ್ತಿ. ಹಿಂಗ ಹಾವೇನಾರು ನೋಡಿದ ಅಂದ್ರ ಮುಗೀತ್ ಕತಿ. ನಾಲ್ಕು ತತ್ತಿ ಸಿಕ್ಕು ನನಗೆ, ಎಲ್ಲಿ ಸಿಕ್ಕಲ್ಲ ಹಾಕ್ತಾವ್ರಿ ಇವು ಕೋಳಿ. ಆಹಾ, ಮಳಿ ಬಂದ್ ನಮ್ಮ ಚರಿಗೆ ಎಲ್ಲೆಲ್ಲೋ ಓಡಾಡಕತೈತಿ, ಓಡಾಡ್ಲದ ಕೈಯ ತತ್ತಿದಾವ, ಕೈನೂ ಖಾಲಿ ಇಲ್ಲ. ಫೋನ್ ಚಾರ್ಜ್ ಆಗ್ಬೇಕು ಮತ್ತೆ ಕರೆಂಟ್ ಹೋದು ಅಂದ್ರೆ ಎಷ್ಟು ದಿನ ಹೊಕ್ಕಾವ ಗೊತ್ತಿಲ್ಲ.
ರಾತ್ರಿ ರಾಗಿ ರೊಟ್ಟಿ ಮಾಡೋಕ್ಕಾಗಲಿಲ್ಲ. ಸಂಜೆ ಮುಂದೆ ಮಳೆ ಭಾಳ ಬಂತಲ್ಲ, ಹಾಗಾಗಿ ಮತ್ತು ಮ ಒಳಗೆ ಏನಾಕೈತೆ ಅಂದ್ರೆ ನೀರು ಸೋರ್ತೈತೆ ಒಲೆ ಒಳಗೆ. ನಾನು ಅನ್ಕೊಂಡಂಗೆ ಯಾವುದೂ ಆಗಂಗಿಲ್ಲ. ಕೊನೆಗೆ ಇವತ್ತಿನ ವ್ಲಾಗನ್ನು ಹಿಂಗೆ ಆತ. ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗ್ತದೆ ಅಂತ ಅನ್ಕೋತೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿರಿ. Thank you.